ಗರುಡ ಪುರಾಣ ಅಧ್ಯಾಯ ಐದು. ಕರ್ಮ ಪರಿಣಾಮ ವಶ ಮನುಷ್ಯನಿಗೆ ಅನೇಕ ಯೋನಿಗಳ ಮತ್ತು ವಿವಿಧ ರೋಗಗಳ ಪ್ರಾಪ್ತಿ. ಪಕ್ಷೀಂದ್ರ ಗರುಡ ವಿಷ್ಣು ಭಗವಂತನಲ್ಲಿ ಕೇಳಿದ, ಹೇ ಕೇಶವ, ಯಾವ ಪಾಪದಿಂದ ಯಾವ ಚಿಹ್ನೆಗಳು ಪ್ರಾಪ್ತಿಯಾಗುತ್ತದೆ ಮತ್ತು ಯಾವ ಯೋನಿಗಳಲ್ಲಿ ಜೀವಿ ಹೋಗುತ್ತಾನೆ ಅದನ್ನು ನನಗೆ ತಿಳಿಸು. ಶ್ರೀ ವಿಷ್ಣು ಭಗವಂತ ಹೇಳಿದ, ನರಕದಿಂದ ಬಂದ ಪಾಪಿ ಯಾವ ಪಾಪಗಳ ಮೂಲಕ ಯಾವ ಯೋನಿಯಲ್ಲಿ ಹೋಗುತ್ತಾನೆ ಮತ್ತು ಯಾವ ಪಾಪ ಚಿಹ್ನೆಗಳಾಗುತ್ತದೆ ಎಂಬುದನ್ನು ಹೇಳುವೆ ಕೇಳು. ಬ್ರಾಹ್ಮಣನ ಹತ್ಯೆಗೈದವ ಬ್ರಾಹ್ಮಣನ ಹತ್ಯೆಗೈದವ ಕ್ಷಯರೋಗಿಯಾಗುತ್ತಾನೆ. ಗೋಹತ್ಯೆ ಮಾಡಿದವ ಮೂರ್ಖ ಮತ್ತು ಕುಬ್ಜನಾಗುತ್ತಾನೆ. ಕನ್ಯೆಯ ಹತ್ಯೆಗೈದವ ಕುಷ್ಠರೋಗಿಯಾಗುತ್ತಾನೆ ಮತ್ತು ಈ ಮೂವರು ಪಾಪಿಗಳು ಚಾಂಡಾಲ ಯೋನಿಯನ್ನು ಪ್ರಾಪ್ತಿ ಹೊಂದುತ್ತಾರೆ. ಸ್ತ್ರೀಯನ್ನು ಸ್ತ್ರೀಯ ಹತ್ಯೆಗೈದವ, ಗರ್ಭಪಾತ ಮಾಡಿಸುವವ ಪುಲ್ಲಿಂದ ಬಿಲ್ಲನಾಗಿ ರೋಗಿಯಾಗುತ್ತಾನೆ. ಪರಸ್ತ್ರೀ ಗಮನ ಮಾಡುವವ ನಪುಂಸಕ ಮತ್ತು ಗುರುಪತ್ನಿಯೊಂದಿಗೆ ಯೊಡನೆ ವ್ಯಭಿಚಾರ ಮಾಡುವವ ಚರ್ಮರೋಗಿಯಾಗುತ್ತಾನೆ. ಮಾಂಸಭಕ್ಷಣೆ ಮಾಡುವವ ಅಂಗ ಅತ್ಯಂತ ರಕ್ತ ವರ್ಣದತ್ತವಾಗಿರುತ್ತದೆ. ಮದ್ಯ ಸೇವಿಸುವವ ದಂತ ಕಪ್ಪು ವರ್ಣದವರಾಗುತ್ತವೆ. ಜಿಹ್ವ ಚಾಪಲ್ಯಕ್ಕಾಗಿ ಅಭಕ್ಷ್ಯ ಭಕ್ಷಣ ಮಾಡುವ ಬ್ರಾಹ್ಮಣನಿಗೆ ಜಲೋದರ ರೋಗವಾಗುತ್ತದೆ. ಯಾರು ಅನ್ಯರಿಗೆ ನೀಡದೆ ಮೃಷ್ಟಾನ್ನ ಸೇವಿಸುವನೋ ಅವನಿಗೆ ಗಂಡಮಾಲ ರೋಗವಾಗುತ್ತದೆ. ಶ್ರಾದ್ದದಲ್ಲಿ ಅಪವಿತ್ರ ಅನ್ನ ನೀಡುವವನಿಗೆ ಶ್ವೇತ ಕುಷ್ಠರೋಗವಾಗುತ್ತದೆ. ಗರ್ವದಿಂದ ಗುರುವಿನ ಅಪಮಾನ ಮಾಡುವವ ಮನುಷ್ಯ ಅಪಸ್ಮಾರ ಅಥವಾ ಮೂರ್ಛೆ ರೋಗಿಯಾಗುತ್ತಾನೆ. ವೇದಶಾಸ್ತ್ರ ನಿಂದನೆಯನ್ನು ಮಾಡುವವ ನಿಶ್ಚಿತವಾಗಿಯೂ ಪಾಂಡುರೋಗಿಯಾಗುತ್ತಾನೆ. ಸುಳ್ಳು ಸಾಕ್ಷಿ ನುಡಿಯುವವ ಮೂಕ, ಪಂಕ್ತಿಭೇದ ಅಥವಾ ಪಕ್ಷಪಾತ ಮಾಡುವವ ಒಕ್ಕಣ್ಣ ಒಂದೇ ಕಣ್ಣಿ ಅಥವಾ ಒಂದೇ ಕಣ್ಣಿರುವವ, ವಿವಾಹದಲ್ಲಿ ವಿಘ್ನ ಉಂಟು ಮಾಡುವ ವ್ಯಕ್ತಿಗಳು, ತುಟಿಗಳ ರಹಿತ ಮತ್ತು ಪುಸ್ತಕಗಳನ್ನು ಕದಿಯುವವನು ಜನ್ಮಾಂಧನಾಗುತ್ತಾನೆ. ಗೋವು ಮತ್ತು ಬ್ರಾಹ್ಮಣನನ್ನು ಕಾಲಿನಿಂದ ಪ್ರವಾರ ಪ್ರಹಾರ ಮಾಡುವವ ಕುಂಟ ಏಳವನಾಗುತ್ತಾನೆ. ಅಸತ್ಯ ನುಡಿಯುವವ, ಉದ್ಗತ ಮಾತನಾಡುವವ ಮತ್ತು ಅಸತ್ಯ ನುಡಿ ಅಸತ್ಯ ನುಡಿಯನ್ನು ಆಲಿಸುವವ ಕಿವುಡನಾಗುತ್ತಾನೆ. ವಿಷ ನೀಡುವವನು ಮೂರ್ಖ ಮತ್ತು ಹುಚ್ಚ ಹಾಗೂ ಬೆಂಕಿ ಹಚ್ಚುವವ ಬೋಳು ತಲೆಯವನಾಗುತ್ತಾನೆ. ಮಾಂಸ ಮಾರುವವ ನತದೃಷ್ಟ, ಅನ್ಯರಿಂದ ಮಾಂಸ ಸೇವಿಸುವವ ರೋಗಿಯಾಗುತ್ತಾನೆ. ರತ್ನಗಳನ್ನು ಅಪಹರಿಸುವವ ಹೀನ ಜಾತಿಯಲ್ಲಿ ಜನ್ಮ ತಳೆಯುತ್ತಾನೆ. ಬಂಗಾರ ಅಪಹರಿಸುವವ ಉಗುರಿನ ರೋಗಿ ಮತ್ತು ಅನ್ಯ ಲೋಕಗಳನ್ನು ಅಪಹರಿಸುವವ ಧನಹೀನನಾಗುತ್ತಾನೆ. ಅನ್ನ ಕದಿಯುವವ ಇಲಿ ಅಥವಾ ಮೂಷಕ ಮತ್ತು ಧಾನ್ಯ ಅಪಹರಿಸುವವ ಮಿಡತೆಯಾಗುತ್ತಾನೆ. ಜಲವನ್ನು ಅಪಹರಿಸುವವ ಜಾತಕ ಪಕ್ಷಿಯಾಗುತ್ತಾನೆ ಮತ್ತು ವಿಷದ ವ್ಯವಹಾರ ಮಾಡುವವ ವೃಶ್ಚಿಕ ಅಥವಾ ಚೇಳು ಆಗುತ್ತಾನೆ. ತರಕಾರಿ ಸೊಪ್ಪುಗಳನ್ನು ಅಪಹರಿಸುವವ ನವಿಲಿನ ಜನ್ಮ ತಳೆಯುತ್ತಾನೆ. ಶುಭ ಪರಿಮಳ ದ್ರವ್ಯವನ್ನು ಅಪಹರಿಸುವವ ಸೊಂಡಲಿಯಾಗುತ್ತಾನೆ. ಜೇನುತುಪ್ಪ ಕದಿಯುವವ ಸೊಳ್ಳೆಯಾಗುತ್ತಾನೆ. ಮಾಂಸ ಅಪಹರಿಸುವವ ಹದ್ದು ಅಥವಾ ಉಪ್ಪನ್ನು ಹದ್ದು ಮತ್ತು ಉಪ್ಪನ್ನು ಅಪಹರಿಸುವವ ಇರುವೆಯಾಗಿ ಜನ್ಮ ತಾಳುತ್ತಾನೆ. ತಾಂಬೂಲ, ಫಲ, ಪುಷ್ಪ ಮುಂತಾದವುಗಳನ್ನು ಅಪಹರಿಸುವವ ವನದಲ್ಲಿ ಮಂಗನಾಗುತ್ತಾನೆ. ಪಾದರಕ್ಷೆ, ಹುಲ್ಲು ಮತ್ತು ಅರಳೆಯನ್ನು ಅಪಹರಿಸುವವ ಕುರಿಯ ಯೋನಿಯಲ್ಲಿ ಜನ್ಮ ತಳೆಯುತ್ತಾನೆ. ಕ್ರೂರ ಕರ್ಮಗಳಿಂದ ಜೀವನ ನಿರ್ವಹಣೆ ಮಾಡುವವ, ಮಾರ್ಗದಲ್ಲಿ ಯಾತ್ರಿಕರನ್ನು ದರೋಡೆ ಮಾಡುವವ ಮತ್ತು ಬೇಟೆಯಾಡುವುದನ್ನೇ ವ್ಯಸನವಾಗಿಸಿಕೊಂಡಿರುವವ ಕಟುಕನ ಮನೆಯಲ್ಲಿ ಕುರಿಯಾಗಿ ಜನ್ಮ ತಾಳುತ್ತಾನೆ. ವಿಷ ಸೇವಿಸಿ ಮರಣ ಹೊಂದುವವ ಪರ್ವತದಲ್ಲಿ ಕರಿನಾಗ ಸರ್ಪವಾಗುತ್ತಾನೆ. ಅಮರ್ಯಾದಿತ ಸ್ವಭಾವವಿರುವವ ನಿರ್ಜನ ವನದಲ್ಲಿ ಆನೆಯಾಗುತ್ತಾನೆ. ಬಲಿ ವೈಶ್ವದೇವವನ್ನು ಮಾಡದವ ಮತ್ತು ಸಮಸ್ತವನ್ನೂ ಸೇವಿಸಿ ಬಿಡುವವ ದ್ವಿಜ ಅಥವಾ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಪರೀಕ್ಷಣ ಮಾಡದೆ ಭೋಜನ ಮಾಡುವ ವ್ಯಕ್ತಿ ನಿರ್ಜನ ವನದಲ್ಲಿ ಹುಲಿಯಾಗುತ್ತಾನೆ. ಯಾವ ಬ್ರಾಹ್ಮಣ ಗಾಯತ್ರಿಯ ಸ್ಮರಣೆ ಮಾಡುವುದಿಲ್ಲವೋ ಮತ್ತು ಯಾರು ಸಂಧ್ಯೋಪಾಸನೆ ಮಾಡುವುದಿಲ್ಲವೋ, ಯಾರ ಅಂತಃಸ್ವರೂಪ ದೂಷಿತ ಹಾಗೂ ಬಾಹ್ಯಸ್ವರೂಪ ಸಾಧುವಿನಂತೆ ಪ್ರತೀತವಾಗುತ್ತದೆಯೋ ಅಂಥ ಬ್ರಾಹ್ಮಣನು ಬಕಪಕ್ಷಿಯಾಗುತ್ತಾನೆ. ಯಾರು ಯಜ್ಞಾದಿಗಳನ್ನು ಮಾಡಿಸಬಾರದೋ ಅಂಥವರಲ್ಲಿ ಯಜ್ಞ ಮಾಡಿಸುವವ ಬ್ರಾಹ್ಮಣನು ಗ್ರಾಮದಲ್ಲಿ ಹಂದಿಯಾಗುತ್ತಾನೆ. ಸಾಮರ್ಥ್ಯಕ್ಕಿಂತ ಅಧಿಕ ಯಜ್ಞ ಮಾಡಿಸುವವನು ಕತ್ತೆ ಕತ್ತೆ ಮತ್ತು ಆಮಂತ್ರಣವಿಲ್ಲದೆ ಭೋಜನ ಸ್ವೀಕರಿಸುವವ ಕಾಗೆಯಾಗುತ್ತಾನೆ. ಸತ್ಪಾತ್ರ ಶಿಷ್ಯನಿಗೆ ವಿದ್ಯೆಯನ್ನು ನೀಡದಂಥ ಬ್ರಾಹ್ಮಣನು ಎತ್ತಿಗೆ ಸಮನಾದ ಜೀವಿಯಾಗುತ್ತಾನೆ. ಗುರುವಿನ ಸೇವೆ ಮಾಡದ ಶಿಷ್ಯ ಮತ್ತು ಎತ್ತು ಮತ್ತು ಕತ್ತೆಯಾಗುತ್ತಾನೆ. ಗುರುವಿನ ಕುರಿತು ಹುಂ ಅಥವಾ ಉಹುಂ ಎಂದು ಅಪಮಾನ ಮಾತ್ಸರ್ಯದಿಂದ ಶಬ್ದಗಳನ್ನು ಉಚ್ಚಾರಣೆ ಮಾಡುವವ, ವಾದ ವಿವಾದಗಳಲ್ಲಿ ಬ್ರಾಹ್ಮಣನನ್ನು ಸೋಲಿಸುವವ ಜಲರಹಿತ ಅರಣ್ಯದಲ್ಲಿ ಬ್ರಹ್ಮರಾಕ್ಷಸನಾಗುತ್ತಾನೆ. ಪ್ರತಿಜ್ಞೆ ಮಾಡಿ ಬ್ರಾಹ್ಮಣನಿಗೆ ದಾನ ನೀಡದವ ನರಿಯಾಗುತ್ತಾನೆ. ಸತ್ಪುರುಷರ ಅನಾದರ ಮಾಡುವ ವ್ಯಕ್ತಿ ಅಗ್ನಿಮುಖದ ನರಿಯಾಗುತ್ತಾನೆ. ಮಿತ್ರನಿಗೆ ದ್ರೋಹ ಬಗೆಯುವವ ಪರ್ವತದ ಮೇಲಿನ ಹದ್ದಾಗುತ್ತಾನೆ ಮತ್ತು ವ್ಯಾಪಾರದಲ್ಲಿ ಮೋಸ ಮಾಡುವವ ಗೂಬೆಯಾಗುತ್ತಾನೆ. ವರ್ಣಾಶ್ರಮ ನಿಂದನೆ ಮಾಡುವವ ವನದಲ್ಲಿ ಚಂಡಾಲವಾಗುತ್ತಾನೆ. ಆಶೆಯ ಭಂಗ ಮಾಡುವವ ಮತ್ತು ಸ್ನೇಹವನ್ನು ನಷ್ಟಗೊಳಿಸುವವ, ದ್ವೇಷವಶ ಸ್ತ್ರೀಯನ್ನು ತ್ಯಜಿಸುವವ ಅನೇಕ ಕಾಲದವರೆಗೆ ಚಕ್ರವಾಕ ಅಥವಾ ಚಕೋರನಾಗುತ್ತಾನೆ. ತಂದೆ ತಾಯಿ ಗುರುವಿನೊಡನೆ ದ್ವೇಷ ಮಾಡುವವ ಹಾಗೆ ಸಹೋದರಿ ಸಹೋದರರೊಡನೆ ಶತ್ರುತ್ವ ಸಾಧಿಸುವವರು ಸಹಸ್ರಾರು ವರ್ಷಗಳವರೆಗೆ ಗರ್ಭದಲ್ಲಿ ಅಥವಾ ಯೋನಿಯಲ್ಲಿ ನಷ್ಟವಾಗಿ ಹೋಗುತ್ತಿರುತ್ತಾನೆ. ಅತ್ತೆ ಮಾವನಿಗೆ ಅಪಶಬ್ದ ನುಡಿಯುವ ಸ್ತ್ರೀ ಮತ್ತು ನಿತ್ಯ ಕಲಹ ಮಾಡುವ ಸ್ತ್ರೀ ಜಿಗಣೆಯಾಗುತ್ತಾಳೆ ಮತ್ತು ಪತಿಯನ್ನು ದೂಷಿಸಿ ಹೀಯಾಳಿಸಿ ಸ್ತ್ರೀ ಹೇನು ಆಗುವಳು. ತನ್ನ ಪತಿಯನ್ನು ಪರಿತ್ಯಜಿಸಿ ಪರಪುರುಷರ ಸೇವಿಸುವ ಸ್ತ್ರೀ ಬಾವಲಿ ಅಥವಾ ಹಲ್ಲಿ ಅಥವಾ ಎರಡು ಮುಖದ ಸರ್ಪಿಣಿಯಾಗುವಳು. ಸಗೋತ್ರದ ಸ್ತ್ರೀಯರೊಡನೆ ಸಂಬಂಧ ಮಾಡಿ ತನ್ನ ಗೋತ್ರವನ್ನು ವಿನಷ್ಟಗೊಳಿಸುವವನು ಕತ್ತೆ, ಕಿರುಬ, ಮುಳ್ಳಹಂದಿ ಮತ್ತು ಕರಡಿ ಯೋನಿಯಲ್ಲಿ ಜನಿಸುವನು. ತಪಸ್ವಿಯೊಡನೆ ವ್ಯಭಿಚಾರ ಮಾಡುವ ಪುರುಷನು ಮರುಭೂಮಿಯಲ್ಲಿ ಪಿಶಾಚಿಯಾಗುವನು. ಅಪ್ರಾಪ್ತ ತರುಣಿಯೊಡನೆ ಸಂಗ ಮಾಡುವವನು ವನದಲ್ಲಿ ಹೆಬ್ಬಾವು ಆಗುತ್ತಾನೆ. ಗುರುಪತ್ನಿಯೊಡನೆ ಗಮನ ಮಾಡುವ ಇಚ್ಛೆ ಹೊಂದಿದ ಮನುಷ್ಯ ಓತಿಕೇತನಾಗುತ್ತಾನೆ. ರಾಜಪತ್ನಿಯೊಡನೆ ಗಮನ ಮಾಡುವವನು ಒಂಟೆ ಮತ್ತು ಮಿತ್ರನ ಪತ್ನಿಯೊಡನೆ ಗಮನ ಮಾಡುವವನು ಕತ್ತೆಯಾಗಿ ಜನ್ಮ ತಳೆಯುತ್ತಾನೆ. ಗುದ ಗಮನ ಮಾಡುವವನು ವಿಷ್ಠ ಅಥವಾ ಮಲಭೋಗಿ ಹಂದಿ ಅಥವಾ ಮಲಿನಗಾಮಿ ಎತ್ತು ಆಗುತ್ತಾನೆ. ಮಹಾಕಾಮಿಯಾಗಿರುವ ಪುರುಷನು ಕಾಮಲಂಪಟ ಕುದುರೆಯಾಗುತ್ತಾನೆ. ಯಾರಾದರೂ ಮರಣಸೂತಕದಲ್ಲಿ ಏಕಾದಶ ಹತಕ ಭೋಜನ ಮಾಡುವವನು ನಾಯಿಯಾಗುತ್ತಾನೆ. ದೇವದ್ರವ್ಯವನ್ನು ಭೋಗಿಸುವ ದೇವಾಲಕ ಬ್ರಾಹ್ಮಣನು ಕುಕ್ಕುಟ ಅಥವಾ ಕೋಳಿಯ ಯೋನಿಯಲ್ಲಿ ಪ್ರಾಪ್ತಿ ಹೊಂದುತ್ತಾನೆ. ಯಾವ ಬ್ರಾಹ್ಮಣ ಧಾಮ ದ್ರವ್ಯಾರ್ಜನೆಗಾಗಿ ದೇವತೆಗಳ ಪೂಜನೆ ಮಾಡುವನೋ ಆತ ದೇವಕಲ ಎನಿಸುತ್ತಾನೆ. ಅಂಥ ಬ್ರಾಹ್ಮಣ ದೇವಕಾರ್ಯ ಮತ್ತು ಪಿತೃಕಾರ್ಯಕ್ಕಾಗಿ ವರ್ಜಿತನು, ಆದರೆ ಅಂದರೆ ನಿಂದನೀಯವನು. ಮಹಾಪಾತಕದಿಂದ ಪ್ರಾಪ್ತ ಅತ್ಯಂತ ಘೋರ ಹಾಗೂ ದಾರುಣ ನರಕಗಳ ಪ್ರಾಪ್ತಿ ಹೊಂದಿ ಮಹಾಪಾತಕಿ ಕರ್ಮಗಳು ದಯ ಕ್ಷಯವಾದ ನಂತರ ಪುನಃ ಈ ಲೋಕದಲ್ಲಿ ಜನ್ಮ ತಳೆಯುತ್ತಾನೆ. ಬ್ರಹ್ಮಹತ್ಯೆಯನ್ನು ಮಾಡಿದವ ಕತ್ತೆ, ಒಂಟೆ ಮತ್ತು ಎಮ್ಮೆ ಯೋನಿಯನ್ನು ಪ್ರಾಪ್ತಿ ಹೊಂದುವನು ಹಾಗೂ ಮದ್ಯಪಾನ ಮಾಡುವವನು ತೋಳ, ನಾಯಿ ಹಾಗೂ ನರಿಯ ಯೋನಿಗಳಲ್ಲಿ ಹೋಗುವನು. ಸ್ವರ್ಣ ಅಪಹರಿಸುವವ ಕ್ರಿಮಿಕೀಟ ಹಾಗೂ ಚಿಟ್ಟೆಯ ಯೋನಿಯಲ್ಲಿ ಜನಿಸುವನು. ಗುರುಪತ್ನಿಯೊಡನೆ ಗಮನ ಮಾಡುವವ ಕ್ರಮವಾಗಿ ತೃಣ, ಗುಲ್ಮ ಹಾಗೂ ಲತೆಯಾಗುವನು. ಪರಸ್ತ್ರೀಹರಣ ಮಾಡುವವನು, ಅಡವಿಟ್ಟದ್ದನ್ನು ಅಪಹರಿಸುವ ಹಾಗೂ ಬ್ರಾಹ್ಮಣನ ಧನವನ್ನು ಅಪಹರಿಸುವವ ಬ್ರಹ್ಮರಾಕ್ಷಸನಾಗುತ್ತಾನೆ. ಬ್ರಾಹ್ಮಣನ ಧನವನ್ನು ಕಪಟ ಸ್ನೇಹದಿಂದ ಉಪಭೋಗಿಸುವ ಏಳು ಜನ್ಮಗಳವರೆಗೆ ತನ್ನ ಕುಲವನ್ನು ವಿನಾಶ ಮಾಡುತ್ತಾನೆ ಮತ್ತು ಬಲಾತ್ಕಾರದಿಂದ ಚೌರ್ಯದಿಂದ ಭೋಗ ಮಾಡುವವ ಚಂದ್ರ ಮತ್ತು ನಕ್ಷತ್ರಗಳ ಸ್ಥಿತಿ ಇರುವವರೆಗೆ ಆತನ ಕುಲವನ್ನು ನಾಶ ನಾಶಪಡಿಸುತ್ತಾನೆ. ಲೋಹ ಮತ್ತು ಶಿಲೆಯ ಚೂರ್ಣ ವಿಷವನ್ನು ವ್ಯಕ್ತಿ ಜೀರ್ಣಿಸಿ.
ಕೊಳ್ಳಬಹುದು. ಆದರೆ ಈ ಮೂರು ಲೋಕದಲ್ಲಿ ಯಾವುದೇ ವ್ಯಕ್ತಿಗೆ ಬ್ರಹ್ಮಸ್ವ ಅಂದ ಅಥವಾ ಬ್ರಾಹ್ಮಣನ ಧನವನ್ನು ಜೀರ್ಣಿಗೊಳಿಸಲು ಅದೇಗೆ ಸಾಧ್ಯ? ಬ್ರಾಹ್ಮಣನ ಧನದಿಂದ ಪೋಷಣೆಗೊಂಡ ಸೇನೆ ಹಾಗೂ ವಾಹನ ಯುದ್ಧಕಾಲದಲ್ಲಿ ಮರಳಿನಿಂದ ನಿರ್ಮಿಸಿದ ಸೇತುವೆಯಂತೆ ನಷ್ಟಭ್ರಷ್ಟವಾಗಿ ಹೋಗುತ್ತದೆ. ದೇವದ್ರವ್ಯವನ್ನು ಉಪಯೋ ಉಪಭೋಗಿಸುವುದರಿಂದ ಅಥವಾ ಬ್ರಹ್ಮಸ್ವ ಬ್ರಾಹ್ಮಣನ ಧನವನ್ನು ಅಪಹರಿಸುವುದರಿಂದ ಅಥವಾ ಬ್ರಾಹ್ಮಣನ ಅತಿಕ್ರಮಣ ಮಾಡುವುದರಿಂದ ಕುಲ ಪತಿತವಾಗಿ ಹೋಗುತ್ತದೆ. ತನ್ನ ಆಶ್ರಯಿಸಿದ ವೇದ ಶಾಸ್ತ್ರಪಾರಾಯಣ ಬ್ರಾಹ್ಮಣನನ್ನು ಬಿಟ್ಟು ಅನ್ಯ ಬ್ರಾಹ್ಮಣನಿಗೆ ದಾನ ನೀಡುವುದು ಅತಿಕ್ರಮಣವೆನಿಸುತ್ತದೆ. ವೇದ ವೇದಾಂಗದ ಜ್ಞಾನರಹಿತ ಬ್ರಾಹ್ಮಣನನ್ನು ಬಿಡುವುದು ಅತಿಕ್ರಮಣ ಎನಿಸುವುದಿಲ್ಲ. ಏಕೆಂದರೆ ಉರಿಯುತ್ತಿರುವ ಅಗ್ನಿಯಲ್ಲಿ ಬಿಟ್ಟು ಭಸ್ಮದಲ್ಲಿ ಆಹುತಿಯ ಆಹುತಿಯನ್ನು ನೀಡಲಾಗುವುದಿಲ್ಲ. ಹೇ ಪಕ್ಷೀಂದ್ರ, ಬ್ರಾಹ್ಮಣನ ಅತಿಕ್ರಮಣ ಮಾಡುವ ವ್ಯಕ್ತಿ ನರಕಗಳನ್ನು ಭೋಗಿಸಿ ಅನುಕ್ರಮವಾಗಿ ಜನ್ಮಾಂಧ ಮತ್ತು ದಾರಿದ್ರ್ಯನಾಗುತ್ತಾನೆ. ಆತನೆಂದಿಗೂ ದಾನಿಯಾಗಲಾರ, ಬದಲಾಗಿ ಯಾಚನೆಯನ್ನೇ ಮಾಡುತ್ತಾನೆ. ತನ್ನಿಂದ ನೀಡಲ್ಪಟ್ಟ ಅನ್ಯರಿಂದ ನೀಡಲ್ಪಟ್ಟ ಭೂಮಿಯನ್ನು ಯಾರು ಕಸಿಯುತ್ತಾರೋ ಅವರು ಅರವತ್ತು ಸಾವಿರ ವರ್ಷಗಳವರೆಗೆ ಮಲದಲ್ಲಿ ಕ್ರಿಮಿಕೀಟಯಾಗುತ್ತಾರೆ. ಯಾರು ಸ್ವಯಂ ನೀಡಿ ಪುನಃ ಸ್ವಯಂ ಹಿಂದೆ ಪಡೆಯುತ್ತಾನೋ ಅಂಥ ಪಾಪಿ ಒಂದು ಕಲ್ಪದವರೆಗೆ ನರಕದಲ್ಲಿರುತ್ತಾನೆ. ಉದ್ಯೋಗ ಅಥವಾ ಜೀವನ ನಿರ್ವಹಣೆಯ ಸಾಧನ ಭೂಮಿಯನ್ನು ದಾನ ನೀಡಿ ಯಥಾಪೂರ್ವಕವಾಗಿ ಅದರ ರಕ್ಷಣೆಯನ್ನು ಮಾಡಬೇಕು. ಯಾರು ರಕ್ಷಣೆ ಮಾಡದೆ ಬ ಬದಲಾಗಿ ಅದನ್ನು ಹರಣ ಮಾಡುವವನೋ ಅವನು ಕುಂಟ ನಾಯಿಯಾಗುತ್ತಾನೆ. ಬ್ರಾಹ್ಮಣನಿಗೆ ಜೀವನ ನಿರ್ವಹಣೆಯ ಸಾಧನವನ್ನು ನೀಡುವ ವ್ಯಕ್ತಿಯು ಒಂದು ಲಕ್ಷ ಗೋದಾನ ಫಲಪ್ರಾಪ್ತಿ ಹೊಂದುತ್ತಾನೆ ಮತ್ತು ಬ್ರಾಹ್ಮಣನ ವೃತ್ತಿಯನ್ನು ಹರಣ ಮಾಡುವವ ಮಂಗ, ನಾಯಿ, ಮರ್ಕಟನಾಗುತ್ತಾನೆ. ಹೇ ಗರುಡ, ಜೀವಿಗಳಿಗೆ ತಮ್ಮ ಕರ್ಮಗಳ ಅನುಸಾರ ಲೋಕದಲ್ಲಿ ಈ ಮೇಲೆ ವಿವರಿಸಿದ ಯೋನಿಗಳು ಶರೀರದ ಮೇಲೆ ಚಿಹ್ನೆಗಳು ಇರುವುದರಿಂದ ಕಂಡುಬರುತ್ತದೆ. ಈ ಪ್ರಕಾರ ದುಷ್ಕರ್ಮ ಅಥವಾ ಪಾಪ ಮಾಡುವ ಜೀವಿಯು ನರಕೀಯ ಯಾತನೆಗಳನ್ನು ಭೋಗಿಸಿ ಉಳಿದ ಪಾಪಗಳನ್ನು ಭೋಗಿಸಲು ಈ ಮೇಲೆ ಹೇಳಿದ ಯೋನಿಗಳಲ್ಲಿ ಹೋಗುತ್ತಾರೆ. ನಂತರ ಹತ್ತು ಸಾವಿರ ವರ್ಷಗಳವರೆಗೆ ತಿರ್ಯಕ್ ಅಥವಾ ಪಶು ಪಕ್ಷಿನ ಶರೀರವನ್ನು ಪ್ರಾಪ್ತಿ ಹೊಂದಿ ಅವರ ಭಾರ ಹೊರುವ ಮುಂತಾದ ಕಾರ್ಯಗಳಿಂದ ದುಃಖ ಪ್ರಾಪ್ತಿ ಹೊಂದುತ್ತಾರೆ. ನಂತರ ಪಕ್ಷಿಯಾಗಿ ಮಳೆ, ಶೀತ, ಬಿಸಿಲಿನ ತಾಪದಿಂದ ದುಃಖಿಯಾಗುತ್ತಾರೆ. ಇದ ಇದಾದ ನಂತರ ಮತ್ತು ಪುಣ್ಯ ಪಾಪಗಳು ಎರಡು ಸಮನಾದಾಗ ಮನುಷ್ಯ ಯೋನಿ ಪ್ರಾಪ್ತಿಯಾಗುತ್ತದೆ. ಸ್ತ್ರೀ ಪುರುಷರ ಸಂಬಂಧದಿಂದ ಅವರು ಆತ ಗರ್ಭದಲ್ಲಿ ಉತ್ಪನ್ನವಾಗಿ ಅನುಕ್ರಮದಿಂದ ಗರ್ಭದಿಂದ ಹಿಡಿದು ಮೃತ್ಯುವಿನವರೆಗೆ ದುಃಖಗಳನ್ನು ಪ್ರಾಪ್ತಿ ಹೊಂದು ಮರಣ ಹೊಂದುತ್ತಾನೆ. ಈ ಪ್ರಕಾರ ಸಮಸ್ತ ಜೀವಿಗಳ ಜನ್ಮ ವಿನಾಶವಾಗುತ್ತದೆ. ಜನ್ಮ ಮರಣ ಚಕ್ರ ನಾಲ್ಕು ಪ್ರಕಾರ ಸೃಷ್ಟಿಯಲ್ಲಿ ನಡೆಯುತ್ತಿರುತ್ತದೆ.
ನನ್ನ ಮಾಯೆಯಿಂದ ರಾಟಿ ಯಂತ್ರದಂತೆ ಜೀವಿಗಳು ಉಚ್ಚ ನೀಚ ಯೋನಿಗಳಲ್ಲಿ ಭ್ರಮಿಸುತ್ತಿರುತ್ತಾರೆ. ಕರ್ಮ ಪಾಶದಿಂದ ಬಂಧಿತಾಕರಾಗಿ ಕೆಲವೊಮ್ಮೆ ನರಕದಲ್ಲಿ, ಕೆಲವೊಮ್ಮೆ ಭೂಮಿಯ ಮೇಲೆ ಜನ್ಮ ತಳೆಯುತ್ತಾರೆ. ದಾನ ನೀಡದಿರುವುದರಿಂದ ಜೀವಿಯು ದರಿದ್ರನಾಗುತ್ತಾನೆ. ದರಿದ್ರನಾದ ಮೇಲೆ ಪುನಃ ಪಾಪ ಮಾಡುತ್ತಾನೆ. ಪಾಪದ ಪ್ರಭಾವದಿಂದ ನರಕದಲ್ಲಿ ಹೋಗುತ್ತಾನೆ ಮತ್ತು ನರಕದಿಂದ ಹಿಂತಿರುಗಿ ಬಂದು ಪುನಃ ದರಿದ್ರ ಮತ್ತು ಪುನಃ ಪ್ರಾಪ್ತಿಯಾಗುತ್ತಾನೆ. ಜೀವಿಯಿಂದ ಮಾಡಲಾದ ಶುಭ ಮತ್ತು ಅಶುಭ ಕರ್ಮಗಳ ಫಲಭೋಗವನ್ನು ಜೀವಿಗೆ ಅವಶ್ಯಕ ಭೋಗಿಸಲೇಬೇಕಾಗುತ್ತದೆ. ಏಕೆಂದರೆ ನೂರಾರು ಕಲ್ಪಗಳು ಕಳೆದು ಹೋದರೂ ಕೂಡ ಭೋಗಿಸದ ಹೊರತು ಕರ್ಮಫಲಗಳ ನಾಶವಾಗುವುದಿಲ್ಲ. ಇತಿ ಐದನೇ ಅಧ್ಯಾಯ ಸಮಾಪ್ತಿ.